ಎಲ್ಲರಿಗೂ ನಮಸ್ತೆ, welcome to my YouTube channel. ಇವತ್ತಿನ ಯೂಟ್ಯೂಬ್ ವಿಡಿಯೋದಲ್ಲಿ ನಾನು ಮೊಟ್ಟೆ ಕೋಳಿ ಸಾರನ್ನ ಹೆಂಗೆ ಮಾಡೋದಂತ ತೋರಿಸ್ತೀನಿ. ನಮ್ಮ ಗೌಡ್ರ ಸ್ಟೈಲಲ್ಲಿ, ಪಕ್ಕಾ ನಾಟಿ ಸ್ಟೈಲು. ಇನ್ಯಾಕೆ ತಡ, ಬನ್ನಿ ಹೆಂಗೆ ಮಾಡೋದನ್ನು. ಚಿಕನ್ನ ಮೊದಲು ನಾವು ನೀರಿನಲ್ಲಿ 3-4 ಸಲ ಚೆನ್ನಾಗಿ ತೊಳಿಬೇಕು. ಎಷ್ಟು ಚೆನ್ನಾಗಿ ತೊಳಿಬೇಕಂದ್ರೆ ಇವಾಗ ನಾನು ಬೌಲಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ಥರ ಕಾಣಬೇಕು ಚಿಕನ್ನು. ನಾವು ನೀಟಾಗಿ ಎಷ್ಟು ಕ್ಲೀನಾಗಿ ತೊಳಿತೀವಿ, ಸಾಂಬಾರು ಕೂಡ ಸ್ಮೆಲ್ ಬರಲ್ಲ, ಚೆನ್ನಾಗಿರುತ್ತೆ. ಇಲ್ಲಾಂದರೆ ಅದು ಚಿಕನ್ದು ಸ್ಮೆಲ್ ಬರ್ತಾ ಇರುತ್ತೆ ಕೆಲವೊಂದು ಕೋಳಿಗಳಲ್ಲಿ. ಅದು ಕೋಳಿ ಮಿಸ್ಟೇಕ್ ಅಲ್ಲ, ಅದು ಬಂದ್ಬಿಟ್ಟು ನಾವು ನೀಟಾಗಿ ವಾಶ್ ಮಾಡಿಲ್ಲ ಅಂತೇಳಿ. ಇದಕ್ಕೆ ನಾನು ಅರಿಶಿನ ಮತ್ತು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಅರಿಶಿನ ಉಪ್ಪನ್ನ ಎರಡೂ ಹಾಕ್ಬಿಟ್ಟು ಚೆನ್ನಾಗಿ ನಾನು ಕಲಿಸ್ತಾ ಇದ್ದೀನಿ. ಈ ರೀತಿ ಅರಿಶಿನ ಉಪ್ಪೆಲ್ಲ ಹಾಕ್ಬಿಟ್ಟು ಕಲಿಸ್ಬಿಟ್ಟು ನಾನು ಫ್ರಿಜ್ಜಲ್ಲಿ ಸ್ವಲ್ಪ ಹೊತ್ತು ಎತ್ತಿಡ್ತೀನಿ, ಅದು ಉಪ್ಪೆಲ್ಲ ಚೆನ್ನಾಗಿ ಹಿಡೀಲಿ ಅಂತ ಹೇಳ್ಬಿಟ್ಟು ಚಿಕನ್ಗೆ. ಇವಾಗ ನಾವು ಏನೇನು ಹಾಕ್ತೀವಿ ಮಸಾಲೆ ಐಟಮ್ ಅಂತ ನೋಡೋಣ ಬನ್ನಿ. ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ ತೊಗೊಳ್ತಾ ಇದ್ದೀನಿ. ಈರುಳ್ಳಿನ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಹೋಲು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು 9ರಿಂದ 10 ಹಿಳುಕ್ ಬರುತ್ತೆ. ಹಾಗೆ 1 ಇಂಚು ಶುಂಠಿ ತೊಗೊಂಡಿದ್ದೀನಿ. ಶುಂಠಿನ ಈ ರೀತಿ ಕಟ್ ಮಾಡಿಬಿಟ್ಟು ಮಿಕ್ಸಿಯಲ್ಲಿ ಹಾಕಿ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೊಳ್ತೀನಿ. ಈ ಹದದಲ್ಲಿ ಪೇಸ್ಟ್ ಆಗಿರಬೇಕು. ಇವಾಗ ಕುಕ್ಕರ್ ಇಟ್ಕೊಂಡು ಕುಕ್ಕರ್ ಕಾದ ಮೇಲೆ ಎಣ್ಣೆ ಹಾಕಿ ಒಂದೆರಡು ಸ್ಪೂನು ಚಿಕನ್ನ ಫ್ರಿಜ್ಜಿಂದ ತೆಗೆದು ಚಿಕನ್ನ ನಾವು ಒಗ್ಗರಣೆ ಕೊಡ್ತಾ ಇದ್ದೀನಿ. ಒಗ್ಗರಣೆ ಅಂತ ಹೇಳಿದರೆ ಜಸ್ಟು ಆ ಚಿಕನ್ ಪೀಸು ಎಣ್ಣೆ ಅಷ್ಟೇ ಹಾಕಿರೋದು. ನೋಡಿ ಎಷ್ಟು ನೀರು ಬಿಟ್ಟಿದೆ ಅಂತ ಹೇಳಿಬಿಟ್ಟು. ನೀವು ಅಂದ್ಕೋಬೋದು ನಾನು ಇನ್ನೂ ಈರುಳ್ಳಿ ಏನು ಹಾಕಿಲ್ಲ ಅಂತ ಹೇಳಿ. ನಾನು ಪೇಸ್ಟ್ ಮಾಡಿದ್ದೀನಲ್ಲ, ಅದನ್ನು ಆಮೇಲೆ ಸೇರಿಸ್ಕೊಳ್ತೀನಿ. ಈ ರೀತಿ ಎಷ್ಟು ಚೆನ್ನಾಗಿ ಅದರದ್ದೇ ಮಾಂಸದಿಂದನೇ ನಮಗೆ ನೀರು ಬಿಡಬೇಕು. ಆವಾಗ ನೀರು ಬಿಟ್ಟು ಎಣ್ಣೆ ಅಂಶ ಬರುತ್ತೆ. ಆವಾಗ ನಮಗೆ ಸಾಂಬಾರು ತುಂಬ ಟೇಸ್ಟಾಗಿ ಸಿಗತ್ತೆ. ಚಿಕನ್ ಈ ಥರನೇ ಒಗ್ಗರಣೆ ತಗೊಳ್ಬೇಕು. ಏನಂತ ಹೇಳಿದರೆ ನನಗೆ ಮೊಟ್ಟೆ ಕೋಳಿ ಅಂದರೆ ತುಂಬ ಇಷ್ಟ. ಇದ್ರ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೀವು ಈ ಥರ ಮಾಡಿ ಟ್ರೈ ಮಾಡಿ ಮನೇಲಿ, ಇದ್ರ ಟೇಸ್ಟ್ ಅಂತೂ ತುಂಬ ಸಖತ್ತಾಗಿ ಬರುತ್ತೆ. ಇನ್ನೂ ವಾರಕ್ಕೆ ಒಂದು 2 ಸತಿನಾದರೂ ಮಾಡಿ ತಿಂತೀರ ನೀವು. ಡೆಫಿನೆಟ್ಲಿ ನಿಮ್ಗೆ ಇದು ಇಷ್ಟ ಆಗುತ್ತೆ. ಮೊದಲು ನಾನು ಪುದೀನ ಹಾಕ್ತಾಯಿದ್ದೀನಿ ಒಂದು ಕಪ್ಪಲ್ಲಿ. ಆಮೇಲಿಂದ ಪುದೀನ ಸೇರಿಸ್ಕೊಂಡು ಮತ್ತು ನಾನು ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ ಇವಾಗ. ನೋಡಿ, ನಿಮಗೆ ಸೈಡಲ್ಲಿ ಎಣ್ಣೆ ಬಿಡೋದು ಕಾಣಿಸ್ತಾ ಇದೆ ಅನಿಸುತ್ತೆ. ಹಾಂ, ಆ ಥರ ನಿಮಗೆ ಎಣ್ಣೆ ಬಿಡಬೇಕು. ಮತ್ತು ನಾನು ಇನ್ನೂ ಒಮ್ಮೆ ಸೌಟ್ ಆಡಿಸ್ಕೊಳ್ತಾ ಇದ್ದೀನಿ, ನೀಟಾಗಿ ಮಸಾಲೆ ಎಲ್ಲ ಸೇರಿಕೊಳ್ಳಿ ಅಂತ ಹೇಳಿಬಿಟ್ಟು.
ಈ ಥರ ಕುದೀತಾ ಇರಬೇಕು. ಆಮೇಲಿಂದ ಇದಕ್ಕೆ ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಹಾಗೆ ಬಿಡೋಣ, ಅದು ಚೆನ್ನಾಗಿ ಎಣ್ಣೆ ಬಿಡಲಿ. ಇವಾಗ ನಾವು ಟೊಮೊಟೊಗಳನ್ನ ತಗೊಳ್ಳೋಣ. 3 ಟೊಮೊಟೊನ ಈ ಥರ 4 ಭಾಗ ಕಟ್ ಮಾಡಿದ್ದೀನಿ. ಅದನ್ನು ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ಟೊಮೊಟೊ ಪ್ಯೂರಿ ಥರ ಪೇಸ್ಟ್ ಮಾಡಬೇಕು. ಈಗ ಟೊಮೊಟೊನ ರುಬ್ಬಿದಾಯಿತು. ಟೊಮೊಟೊ ಪ್ಯೂರಿ ಬಂದುಬಿಟ್ಟು ಈ ಥರ ಕನ್ಸಿಸ್ಟೆನ್ಸಿಯಲ್ಲಿದೆ. ಆವಾಗಲೇ ನಾವು ಮುಚ್ಚಿಟ್ಟಿದ್ವಲ್ಲ ಚಿಕನ್ನು ಕುದಿ ಬರಲಿ ಅಂತ ಹೇಳಿ. ನೋಡಿ, ಇವಾಗ ಕುದಿ ಬರ್ತಾ ಇದೆ. ನೀರು ಕೂಡ ಜಾಸ್ತಿ ಬಂದಿದೆ. ಅಂದರೆ ನಾನು ನೀರು ಹಾಕಿಲ್ಲ, ಚಿಕನಲ್ಲೇ ನೀರಿನಂಶ ಬಿಟ್ಟಿದೆ. ಈ ರೀತಿಯಾಗಿ ನೀವು ಒಗ್ಗರಣೆ ಕೊಡಬೇಕು. ಖಾಲಿ ನೀವು ಎಣ್ಣೆ ಹಾಕಿಬಿಟ್ಟು ಪುದೀನ ಸೊಪ್ಪು ಮತ್ತು ನಾನು ಇನ್ನು ಈರುಳ್ಳಿ ಪೇಸ್ಟು, ಈರುಳ್ಳಿದು ಶುಂಠಿದು ಪೇಸ್ಟ್ ಹಾಕಿದ್ನಲ್ವ, ಆ ಪೇಸ್ಟ್ ಅಷ್ಟೇ ಹಾಕಿರೋದು. ಒಂದು ಸ್ವಲ್ಪ ಸಾಲ್ಟ್ ಹಾಕಿದ್ದೀನಿ. ಈ ಥರ ಬಂದಿದೆ. ಈ ಥರ ಕುದಿಬೇಕು ನೋಡಿ. ಆಲ್ಮೋಸ್ಟ್ ಮಾಂಸನೂ ಕೂಡ ಬೆಂದಿದೆ. 20% ಅಷ್ಟೇ ಬೆಂದಿರೋದು. ಮೊಟ್ಟೆ ಕೋಳಿ ಅಲ್ವಾ, ಸ್ವಲ್ಪ ಟೈಮ್ ತಗೊಳುತ್ತೆ. ಇವಾಗ ಟೊಮೊಟೊ ಪೇಸ್ಟ್ನ ನಾನು ಹಾಕ್ತಿದ್ದೀನಿ, ಕುಕ್ಕರಿಗೆ ಹಾಕ್ತಾಯಿದ್ದೀನಿ. ಟೊಮೊಟೊ ಪೇಸ್ಟ್ ಹಾಕಿದ ಮೇಲೂ ಕೂಡ ಅದು ಚೆನ್ನಾಗಿ ಕುದಿಯೋಕ್ಕೆ ಸ್ವಲ್ಪ ಹೊತ್ತು ಬಿಡಬೇಕು. ಇವಾಗ ಸೌಟಲ್ಲಿ ಸ್ವಲ್ಪ ಆಡಿಸೋಣ, ಚೆನ್ನಾಗಿ ಅದು ಮಸಾಲೆ ಜೊತೆ ಮಿಕ್ಸ್ ಆಗಲಿ ಅಂತ ಅಷ್ಟೇ. ಟೊಮೊಟೊ ಸ್ವಲ್ಪ ಹುಳಿ ಬರೋದ್ರಿಂದ ಸಾಂಬಾರು ಕೂಡ ಚೆನ್ನಾಗಾಗುತ್ತೆ. ಚಿಕನ್ ಸಾಂಬಾರಿಗೆ ಟೊಮೊಟೊ ಬೆಸ್ಟು. ಮಟನ್ ಸಾರು ಮಾಡೋದಾದರೆ ಟೊಮೊಟೊ ಹಾಕೋಕ್ಕೆ ಹೋಗಬೇಡಿ, ಚಿಕನಿಗೆ ಟೊಮೊಟೊ ಬೇಕೇ ಬೇಕು. ಈ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತು ಇದನ್ನು ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಅದು ಟೊಮೊಟೊದು ಪೇಸ್ಟದು ಮಸಾಲೆ ಕುದಿಯೋಕೆ ಬಿಡೋಣ. ರುಬ್ಬೋದಕ್ಕೆ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಅಂದರೆ ಇನ್ನೊಂದು ಮಸಾಲೆ ಮಾಡೋಕ್ಕೆ ತೆಂಗಿನಕಾಯಿ ಮತ್ತು ಒಂದು ಚಕ್ಕೆ, 2 ಲವಂಗ, 2 ಲವಂಗ ಸಾಕು. ಜಾಸ್ತಿ ಮಸಾಲೆ ಆದ್ರೂ ಇದು ಡೈಜೆಸ್ಟ್ ಕಷ್ಟ ಆಗುತ್ತೆ. 2 ಮೆಣಸು, 1 ಏಲಕ್ಕಿ. ಕಡಿಮೆ ಮಸಾಲೆ ಹಾಕಿದ್ರೇ ಸಾಂಬಾರು ರುಚಿ ಬರೋದು. ಇವಾಗ ಅದಕ್ಕೆ ಹುರ್ಗಡ್ಲೆ ಸೇರಿಸ್ಕೊತಾ ಇದ್ದೀನಿ. ಹುರ್ಗಡ್ಲೆ ಒಂದು 2 ಸ್ಪೂನ್ ಹಾಕಿದರೆ ಸಾಕಾಗತ್ತೆ.
ನಂದು ಇನ್ನೂ ಅನಸ್ತೇಶ ಕೊಟ್ಟವ್ರು, ನಾನು ಯಾರಿಗೆ ಹೇಳೋದು?
ಹುರ್ಗಡ್ಲೆ ಆದಮೇಲೆ ಮತ್ತೆ ನಾನೀಗ ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ. ಗಸಗಸೆದು ಡಬ್ಬ ಬಂದ್ಬಿಟ್ಟು ಇದ್ರಲ್ಲಿ ಹಾಕಿದ್ದಾರೆ ಅಮ್ಮ. ಸೊ ಇದು ಗಸಗಸೆನೇ ನೋಡ್ಬೋದು. ಇವಾಗ ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ರುಬ್ಕೊಂಡು ಬರೋಣ. ಇವಾಗ ರುಬ್ಬಿದ ಮೇಲೆ ಪೇಸ್ಟು ಈ ಥರ ಬಂದಿದೆ. ನಾವು ಇದು ಮುಚ್ಚಿಟ್ಟಿದ್ವಲ್ಲ, ಅದನ್ನು ಓಪನ್ ಮಾಡೋಣ. ಇದು ನೋಡಿ ಹೆಂಗೆ ಕೊತ್ತ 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 ಅಂತ ಕುದೀತಾ ಇದೆ. ಘಮ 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 ಸ್ಮೆಲ್ ಬರ್ತಾ ಇದೆ. ಓಪನ್ ಮಾಡಿದರೆ ಆಹಾ, ಇದಕ್ಕೆ ಮುದ್ದೆ ಮಾಡಿ ತಿಂದರೆ ಎರಡೆರಡು ಮುದ್ದೆ ತಿನ್ಬೋದು ಹಂಗೆ ಸಾಂಬಾರು ಸ್ಮೆಲ್ಲು ಗಮ್ ಅಂತಿದೆ. ಮನೇಲೆಲ್ಲರೂ ಕೇಳ್ತಾ ಇದ್ದಾರೆ ಯಾವಾಗ ಮಾಡ್ತೀಯ ಅಂತೇಳಿ. ಈಗ ಅದು ರುಬ್ಬಿರೋ ಕಾಯಿ ಹಾಲನ್ನ ನಾನು ಸೇರಿಸ್ಕೊತಾ ಇದ್ದೀನಿ. ಈಗ ಅದಕ್ಕೆ ಸ್ವಲ್ಪ ಸೌಟು ಆಡಿಸಿದ್ರೆ ಅದು ನೀಟಾಗಿ ಮಸಾಲೆಗೆ ಸೇರಿಕೊಳ್ಳುತ್ತೆ ಅಂತ ಹೇಳಿ ಆ ಕಾಯಿ ಹಾಲ್ದು ರುಬ್ಬಿದ್ನಲ್ಲ, ಆ ಜಾರಲ್ಲಿ ಸ್ವಲ್ಪ ನೀರು ಹಾಕಿಬಿಟ್ಟು ಅದು ನೀರನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹೇಗಿದ್ರೂ ನಾವು ನೀರು ಸೇರಿಸ್ಬೇಕಲ್ಲ ಸ್ವಲ್ಪ ಸಾಂಬಾರಿಗೆ. ಈಗ ಹಂಗೇನೆ ಒಂದು ಸ್ವಲ್ಪ ನೀರು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಮಸಾಲೆ ರುಬ್ಬಬೇಕು, ಅದೇ ಖಾರದ ಪುಡಿದು. ಖಾರ ಇನ್ನೂ ಹಾಕಿಲ್ಲ ಅಲ್ಲ. ಇವಾಗ ಸ್ವಲ್ಪ ನೀರನ್ನು ಸೇರಿಸ್ಕೊಂಡಾಯಿತು. ಮತ್ತು ಮುಚ್ಚಳ ಮುಚ್ಚಿ ಇದೊಂದು ಸ್ವಲ್ಪ ಮಸಾಲೆ ಕೂಡ್ಕೊಳ್ಳಿ ಕಾಯಿ ಹಾಲ್ದು. ಈಗ ಮಿಕ್ಸಿ ಜಾರಿಗೆ ಖಾರದ ಪುಡಿ 1.5 ಸ್ಪೂನ್ ಹಾಕ್ತಾಯಿದ್ದೀನಿ. ಖಾರ ನಿಮ್ಮ ಅನುಕೂಲಂಗೆ ನೋಡ್ಕೊಂಡು ಹಾಕಿ. ನಾನು ಸ್ಪೂನ್ ಚಿಕ್ಕದಾಗಿರೋದ್ರಿಂದ ಇಲ್ಲಿ 2 ಸ್ಪೂನ್ ಹಾಕ್ತಾಯಿದ್ದೀನಿ. ಮತ್ತು ಧನಿಯಾ ಪುಡಿನೂ ಕೂಡ ನಾನು ಒಂದು 4 ಸ್ಪೂನ್ ಹಾಕ್ತಾಯಿದ್ದೀನಿ. ಆಮೇಲಿಂದ ನೀರು ಹಾಕ್ಬಿಟ್ಟು ರುಬ್ತೀನಿ. ಏನಕ್ಕೆ ರುಬ್ತೀನಿ ಅಂತ ಹೇಳಿದರೆ, ಇದು ಖಾರದ ಪುಡಿ ಧನಿಯಾ ಪುಡಿನ ಹಂಗೇನೆ ನಾವು ಸಾಂಬಾರಿಗೆ ಹಾಕೋದ್ರಿಂದ ಅದು ಬಿಸಿ ಇರುತ್ತಲ್ಲ, ಗಂಟಾಗತ್ತೆ ಅಂತ ಅಷ್ಟೇ. ಗಂಟಾಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಮಿಕ್ಸಿಯಲ್ಲಿ ರುಬ್ತಾ ಇದ್ದೀನಿ. ಇದು ನಮ್ಮ ಹಳ್ಳಿ ಕಡೆ ಎಲ್ಲ ಹಿಂಗೆ ಮಾಡೋದು, ನಮ್ಮೂರ ಕಡೆ. ಹಂಗೇನೆ ನಾನು ಇಲ್ಲಿ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ಎಲ್ಲನೂ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಎಲ್ಲ ಒಟ್ಟಿಗೆ ರುಬ್ಬಿಟ್ಟು ಮಾಡ್ತಾರೆ. ಹಂಗೆ ಮಾಡಿದರೆ ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ. ನಾನೀಗ ಏನು ತೋರಿಸ್ತಾ ಇದ್ದೀನಲ್ಲ ಆ ಥರ ಮಾಡಿದ್ರೇ, ಪ್ರತಿಯೊಂದನ್ನು ರುಬ್ಬಿ ರುಬ್ಬಿ ಮಾಡಿದ್ರೇ ಮೊಟ್ಟೆ ಕೋಳಿ ಸಾರು ಟೇಸ್ಟಾಗಿ ಬರೋದು. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಇದೇ ಥರ. ಸ್ವಲ್ಪ ಟೈಮ್ ಹಿಡಿಯುತ್ತಷ್ಟೇ. ಯಾವಾಗ ಸಂಡೇ ಹೊತ್ತು ಫ್ರೀ ಆಗಿರ್ತೀರಲ್ಲ ಅಂಥ ಟೈಮಲ್ಲಿ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ. ಈ ಥರ ನಾಟಿ ಕೋಳಿ ಸಾರು ಕೂಡ ಇದ್ರ ಮುಂದೆ ಏನಿಲ್ಲ, ಮೊಟ್ಟೆ ಕೋಳಿ ಸಾರು ಮುಂದೆ ಅಷ್ಟು ಟೇಸ್ಟಿಯಾಗಿರುತ್ತೆ. ಇವಾಗ ಇದನ್ನು ಖಾರದ್ದು ರುಬ್ಬಿದ್ನಲ್ಲ, ಅದನ್ನು ನೀರನ್ನು ಮಿಕ್ಸಿ ಜಾರಿಗೆ ಇದು ಅಲ್ಲಾಡಿಸ್ಬಿಟ್ಟು ಅದೊಂಚೂರು ನೀರು ಹಾಕ್ಕೊಳ್ತಾ ಇದ್ದೀನಿ. ಅದರಲ್ಲೇ ಟೇಸ್ಟ್ ಇರುತ್ತೆ ಲಾಸ್ಟಲ್ಲಿ. ಅದನ್ನು ಬರೀ ಖಾರದ ನೀರಾಗಿ ಬಿಸಾಕಬೇಡಿ ಮತ್ತು ತೊಳೆಯೋಕ್ಕಾಗಬೇಡಿ. ಆ ನೀರನ್ನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆ ನೀರು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಹೆಂಗಿದ್ರು ಸಾಂಬಾರಿಗೂ ನಾವು ನೀರು ಹಾಕಬೇಕಲ್ಲ, ಇನ್ನೂ ನೀರು ಹಾಕ್ಕೊಂಡಿಲ್ಲ. ಅವಾಗವಾಗ ಮಿಕ್ಸಿಲಿ ರುಬ್ಬಿರೋದು ನೀರನ್ನೇ ಸೇರಿಸ್ಕೊಂಡು ಸೇರಿಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿನ ಹಾಕ್ಕೊಂಡಿದ್ದೀನಿ ಒಂದು ಸ್ವಲ್ಪ, ಅಂದರೆ ಟೇಸ್ಟಿಗೋಸ್ಕರ. ಕೊತ್ತಂಬರಿ ಎಲ್ಲ ಹಾಕಿದಾದಮೇಲೆ ಇವಾಗ ಅದೇ ಮೊಟ್ಟೆ ಕೋಳಿ ಸಾರಿಗೆ ಮೊಟ್ಟೆ ಬೇಕು, ಮೊಟ್ಟೆದು ಕೊಟ್ಟಿರ್ತಾರಲ್ಲ, ಅದನ್ನು ನಾನಿವಾಗ ಕುಕ್ಕರ್ ಮುಚ್ಚಳ ಮುಚ್ಚೋಕ್ಕಿಂತ ಮುಂಚೆ ಕೊನೆಯದಾಗಿ ಇದು ಕುದಿ ಬರಬೇಕು, ಕೊತ್ತ ಕೊತ್ತ ಅಂತ ಕುದಿ ಬಂದಾಗ ಅದನ್ನು ಕೊನೆಗೆ ಸೌಟ್ ಆಡಿಸ್ಬಾರ್ದು, ಹಂಗೆ ಮೇಲಷ್ಟೇ ಹಾಕಿಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು 4 ವಿಜಿಲು ಕೂಗಿಸ್ಬೇಕು. 4 ವಿಜಿಲ್ ಕೂಗ್ಸಿದ ಮೇಲೆ ಸಾಂಬಾರು ರೆಡಿ. ನಿಮಗೆ ಪ್ಲೇಟಿಗೆ ಹಾಕ್ಕೊಂಡು ಒಂದು ಚೆಂಡು ಮುದ್ದೆ ಹಾಕ್ಕೊಂಡು ತಿಂತಾಯಿದ್ರೆ ಆಹಾಹಾಹಾ.
ಮತ್ತೆ ಮತ್ತೆ ಇದೇ ಥರ ಮಾಡ್ಕೊಂಡು ತಿನ್ನಬೇಕು. ಆಮೇಲೆ ಇದರಿಂದ ಮೊಟ್ಟೆ ಕೋಳಿ ತಿನ್ನೋದ್ರಿಂದ ಹೆಲ್ತ್ ಬೆನಿಫಿಟು ಕೂಡ ಇದೆ. ಸೊ ಅವಾಗವಾಗ ಮಾಡ್ಕೊಂಡು ತಿನ್ನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. And thank you.